ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎಷ್ಟುಂತ ಈ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಮಾತಾಡಬೇಕು ಅಂತ ಬಹಳಷ್ಟು ಸಲ ನನಗೆ ಮುಜುಗರ ಆಗತ್ತೆ. ಈಗಾಗಲೇ ಹಿಂದೆನೂ ನಾನು ಈ ಮಾತನ್ನು ಹೇಳಿದ್ದೆ. ಆದರೆ ಪ್ರತಿದಿನ ನಡೀತಾ ಇರುವಂಥ ಬೆಳವಣಿಗೆಗಳನ್ನು ನಾನು ಅಪ್ಡೇಟ್ಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಲೇಬೇಕು. ಆದ್ದರಿಂದ ಈಗ ನಡೆದಿರುವಂಥ ವಿದ್ಯಮಾನವನ್ನು ಹೇಳ್ತಾ ಇದ್ದೀನಿ. ಸ್ನೇಹಿತರ, ಕಳೆದ ಸಂಚಿಕೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ I P C section one seventy four ಪ್ರಕಾರ ಹಾಕಿದಂಥ ಕ್ರಿಮಿನಲ್ ಕೇಸ್ನಲ್ಲಿ ಜಾಮೀನು ದೊರೆತಿರುವ ಬಗ್ಗೆ ಹೇಳಿದ್ದೆ. ಒಬ್ಬ ಕರ್ತವ್ಯನಿರತ ಅಧಿಕಾರಿ ಸಮನ್ ಮಾಡಿದ ಸಂದರ್ಭದಲ್ಲಿ, ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಆ ಹಾಜರಾಗಬೇಕಾದ ವ್ಯಕ್ತಿ ಚ್ಯುತಿ ಮಾಡಿದಂಥ ಸಂದರ್ಭದಲ್ಲಿ, ಲೋಪ ಆದಂಥ ಸಂದರ್ಭದಲ್ಲಿ ಕ್ರಿಮಿನಲ್ ಕೇಸ್ ಹಾಕ್ತಾರೆ. ಅದಕ್ಕೆ ತ ಸಂಬಂಧಪಟ್ಟ ಹಾಗೆ ಅವರಿಗೆ ಜಾಮೀನನ್ನು ನೀಡಲಾಗಿತ್ತು. ಈಗಾಗಿರುವ ಬೆಳವಣಿಗೆ ಏನು? ಮತ್ತೆರಡು ಸಮನ್ಗಳನ್ನು ಜಾರಿ ಮಾಡಿದೆ ಜಾರಿ ನಿರ್ದೇಶನಾಲಯ. ಏನು ಎರಡು ಸಮನ್ಗಳು? ಒಂದು ಹೊಸ ಕೇಸು. ಹೊಸ ಕೇಸು ಅಂದರೆ ಹಳೆ ಕೇಸು, ಹೊಸದಾಗಿ ಸಮನ್ ಕೊಟ್ಟಿದ್ದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಹಗರಣ ಇತ್ತು. ಅದರ ಬಗ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ಒಂದು ಸಲ ಹೇಳಿದ್ದೆ ನಾನು. ದಿಲ್ಲಿ ಜಲಮಂಡಳಿಯಲ್ಲಿ ನಡೆದಂಥ ಬಹಳ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಮತ್ತು ಕಾನೂನು ವ್ಯಾಪ್ತಿ ಮೀರಿ ನೀಡಿದಂಥ ಗುತ್ತಿಗೆ, ಅದರಿಂದ ಪಡೆದಂಥ ಕಿಕ್ ಬ್ಯಾಕು, ಆ ಕಿಕ್ ಬ್ಯಾಕ್ ದುಡ್ಡನ್ನು ಚುನಾವಣೆಗೆ ಬಳಸಿದ್ದು, ಇದೆಲ್ಲವೂ ಸಾಬೀತಾಗಿ ಸಿ ಬಿ ಐನವರು ಕೇಸನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ವರ್ಗಾವಣೆ ಮಾಡಿದರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ನಿಮ್ಗೆ ಯಾರಾದರೂ ಸ್ನೇಹಿತರು ದಿಲ್ಲಿಯಲ್ಲಿ ಇದ್ದರೆ ದಯವಿಟ್ಟು ಒಂದು ಫೋನ್ ಮಾಡಿ ಅವ್ರಿಗೆ ಕೇಳ್ಕೊಳ್ಳಿ. ನಿಮ್ಮ ನಮ್ಮ ಬಂಧುಗಳು, ನಿಮ್ಮ ಸ್ನೇಹಿತರು ಯಾರಾದರೂ ಪರಿಚಿತರಿದ್ದರೆ ಕೇಳಿ. ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಉಚಿತವಾಗಿ ನೀರನ್ನು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಹೇಗೆ ನಡೀತಾ ಇದೆ ಅಂತ ಕೇಳಿ. ಇವತ್ತು ದಿಲ್ಲಿಯಲ್ಲಿ ಸಂಸತ್ ಚುನಾವಣೆಯ ಸಂದರ್ಭದಲ್ಲಿ ಅತಿ ದೊಡ್ಡದಾದಂಥ ಇಶ್ಯೂ ಯಾವ್ದು ಗೊತ್ತಾ? ಅತಿ ಹೆಚ್ಚು ಚರ್ಚೆಗೆ ಗ್ರಾಸ ಆಗ್ತಾ ಇರೋ ವಿಚಾರ ಯಾವ್ದು ಗೊತ್ತಾ? ಅತಿ ಹೆಚ್ಚು ವಿವಾದ ಯಾವ್ದು ಗೊತ್ತಾ? ಅತಿ ದೊಡ್ಡ ರಾದ್ಧಾಂತ ಯಾವ್ದು ಗೊತ್ತಾ? ಒಬ್ಬೊಬ್ಬರಿಗೆ ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ನೀರನ್ನು ಬಳಸಿರುವಂಥ ಬಳಕೆಯ ಬಿಲ್ ಬಂದಿದೆ. ಮೂರು ಲಕ್ಷ ನಾಲ್ಕು ಲಕ್ಷ. ಸಣ್ಣ ಸಣ್ಣ ಮನೆಗಳು, ಸಿಂಗಲ್ ಬೆಡ್ರೂಮ್ ಫ್ಲ್ಯಾಟ್ಗಳು, ಡಬಲ್ ಬೆಡ್ರೂಮ್ ಫ್ಲ್ಯಾಟ್ಗಳು, ಸಣ್ಣ ಸಣ್ಣ ಮನೆಗಳು, ಅವರಿಗೆ ನಾಲ್ಕು ಲಕ್ಷ ರೂಪಾಯಿ ನೀರಿನ ಬಿಲ್ ಬಂದರೆ ಅವ್ರು ಹೇಗೆ ಜೀವನ ಮಾಡಬೇಕು ಅನ್ನೋದು ದಯವಿಟ್ಟು ಹೇಳಿ. ಯಾಕೆ ಹೀಗಾಯಿತು? ಒಂದು ಖಾಸಗಿ ಕಂಪನಿಗೆ ಗುತ್ತಿಗೆಯನ್ನು ಕೊಡತ್ತೆ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಸರ್ಕಾರ. ಏನಂತ? ನೀರಿನ ಮೀಟರ್ ಅಳವಡಿಕೆ, ಅದರ ದುರಸ್ತಿ ಮತ್ತು ದುಡ್ಡು ಸಂಗ್ರಹಣೆ, ಮೂರನ್ನು ನೀವೇ ಮಾಡಬೇಕು. ಎಲ್ಲವನ್ನೂ ಕಾನೂನುಗಳನ್ನು ಗಾಳಿಗೆ ತೂರಿ ಬೇರೆ ಎಲ್ಲರನ್ನೂ ಬೈಪಾಸ್ ಮಾಡಿ ಒಂದೇ ಒಂದು ಕಂಪನಿ ಇಂಥ ಗುತ್ತಿಗೆಯನ್ನು ಕೊಡುತ್ತೆ ಆಮ್ ಆದ್ಮಿ ಸರ್ಕಾರ. ಅದಕ್ಕೆ ಬೇಕಾದಂಥ ದುಡ್ಡನ್ನು ಕಿಕ್ ಬ್ಯಾಕನ್ನು ಪಡೆಯುತ್ತೆ. ಕಿಕ್ ಬ್ಯಾಕ್ ಪಡೆದ ಮೇಲೆ ಆ ದುಡ್ಡನ್ನು ಚುನಾವಣೆಗೆ ಬಳಸುತ್ತೆ.
ಇದೆಲ್ಲವೂ ದಾಖಲಾಗಿದೆ, ಪುರಾವೆಗಳು ದೊರಕಿದಾವೆ, ಸಾಕ್ಷ್ಯಾಧಾರಗಳಿದ್ದಾವೆ. ಯಾವಾಗ ಈ ರೀತಿ ಸಾಕ್ಷ್ಯಾಧಾರಗಳು ದೊರಕಿದವೋ ಸಿ ಬಿ ಐನವರು ಮನಿ ಲಾಂಡ್ರಿಂಗಿಗೆ ಇದನ್ನು ಜಾರಿ ನಿರ್ದೇಶನಾಲಯಕ್ಕೆ ವಹಿಸಿಕೊಡ್ತಾರೆ. ಯಾರು ದುಡ್ಡನ್ನು ಕಲೆಕ್ಟ್ ಮಾಡಿದ್ರಲ್ಲ ಖಾಸಗಿ ಕಂಪನಿ ದಿಲ್ಲಿ ಜಲಮಂಡಳಿಗೆ ದುಡ್ಡನ್ನು ಕಟ್ಟುವುದೇ ಇಲ್ಲ, ಕೈ ಎತ್ತಿ ಬಿಡ್ತಾರೆ. ನೋಡಿ, ಎಂಥ ಕಂಪನಿಗೆ ಇವ್ರು ಕೊಡ್ತಾರೆ ಅಂದರೆ, ದಿವಾಳಿ ಮಾಡುವಂಥ ಕಂಪನಿ ಯಾವಿದೆ ಅದನ್ನು ಹುಡುಕೊಂಬಂದು ಕೊಟ್ಟಿರೋದು ಇವ್ರು, ಕಿಕ್ ಬ್ಯಾಕ್ ಸಿಕ್ಕಿದೆ ಅನ್ನುವಂಥ ಕಾರಣಕ್ಕೋಸ್ಕರ. ಈ ಹಗರಣದ ಕುರಿತಾಗಿ ಈಗ ಅರವಿಂದ್ ಕೇಜ್ರಿವಾಲ್ಗೆ ಸಮನ್ ಮಾಡಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಇನ್ನೊಂದು ಸಮನ್ ಬಿಡುಗಡೆ ಮಾಡಿದೆ, ಅದೇನು? ಒಂಬತ್ತನೇ ಸಮನ್ ಜಾರಿ ಮಾಡಿದೆ ಅರವಿಂದ್ ಕೇಜ್ರಿವಾಲ್ಗೆ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಎಂಟು ಸಮನ್ಗಳಿಗೆ ಇವರು ಹಾಜರಾಗಿಲ್ಲ, ನಿಮ್ಗೆ ಗೊತ್ತಿರೋ ವಿಚಾರ. ನಿನ್ನೆ ಕ್ಯೂರೇಟ್ರಿ ಕೇಳ್ಕೊಂಡಿದ್ರು ManishSisodia ಅವರು, ಅಂದರೆ ಒಂದು ಕ್ಲೋಸ್ಡ್ ರೂಮ್ನಲ್ಲಿ ಜಡ್ಜ್ ಜೊತೆ ಸಂವಾದ ಮಾಡಬೇಕು ಅವರು, ತನ್ನ ಕಕ್ಷಿದಾರರ ಬಗ್ಗೆ ಮಾತಾಡುವಂಥ, ಲಾಯರ್ ಮಾತಾಡುವಂಥ ಒಂದು ಪ್ರಕ್ರಿಯೆ ಅದು. ಯಾವಾಗ ಜಾಮೀನು ಸಿಗೋದಿಲ್ಲ ಆವಾಗ ಒಂದು ಕ್ಲೋಸ್ಡ್ ರೂಮಲ್ಲಿ ನಡೆಯುವಂಥ ವಿಚಾರಣೆ. ಅದರಲ್ಲಿ ಜಡ್ಜ್ ಜಡ್ಜ್ ಎದುರಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಹೇಳ್ತಾರೆ, ಇನ್ನೊಬ್ಬ ಹೈ ಪ್ರೊಫೈಲ್ ವ್ಯಕ್ತಿಯನ್ನು ನಾವು ಬಂಧಿಸ್ತಾ ಇದ್ದೇವೆ, ಆದ್ದರಿಂದ ಇವರನ್ನು ಬಿಡುಗಡೆ ಮಾಡಬಾರದು ManishSisodia ಅವರನ್ನ. Point number one. ಎರಡನೇದು, ಈ ಮನುಷ್ಯ ಬಂಧನ ಆಗುವ ಹಿಂದಿನ ದಿವಸ ತನ್ನ ಮೊಬೈಲನ್ನು ನಾಶಪಡಿಸಿದ್ದಾರೆ. ಇವರನ್ನು ಹೊರಗೆ ಬಿಟ್ಟರೆ ಅನಾಹುತ ಆಗತ್ತೆ, ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕ್ಷ್ಯಾಧಾರಗಳು ನಾಶ ಆಗ್ತವೆ, ಕೇಸು ಅತ್ಯಂತ ಪ್ರಗತಿಯಲ್ಲಿದೆ, ಕ್ಷಿಪ್ರವಾದಂಥ ಬೆಳವಣಿಗೆ ನಡೀತಾ ಇದ್ದಾವೆ, ಆದ್ದರಿಂದ ಇವರನ್ನು ಬಿಡುಗಡೆ ಮಾಡಬೇಡಿ, ಜಾಮೀನು ಕೊಡಬೇಡಿ ಅಂತ ಹೇಳ್ತು. ಕೇಸು ಇಪ್ಪತ್ತೊಂದಕ್ಕೆ ಮುಂದೆ ಹೋಗಿದೆ. ಹಾಗಾದರೆ ಆ ಹೈ ಪ್ರೊಫೈಲ್ ವ್ಯಕ್ತಿ ಯಾರು? ಆಮ್ ಆದ್ಮಿ ಪಕ್ಷದಲ್ಲಿ ಮನೀಶ್ ಸಿಸೋಡಿಯಾಗಿಂತ ಹೈ ಪ್ರೊಫೈಲ್ ಯಾರಾದರೂ ಇದ್ದರೆ ಅದು ಅರವಿಂದ್ ಕೇಜ್ರಿವಾಲ್. ಆದ್ದರಿಂದ ಅವರ ಬಂಧನ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಬಹಳಷ್ಟು ಜನ ಭಾವಿಸಿದ್ದಾರೆ ಚುನಾವಣಾ ನೀತಿ ಸಂಹಿತೆ ಇದೆ, ಚುನಾವಣೆ ಶುರುವಾಗಲಿದೆ, ಹೀಗಾಗಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸುವುದಿಲ್ಲ ಅಂತ. ನಮ್ಮ ಕಣ್ಣೆದುರಿಗೆ ತೆಲಂಗಾಣದಿಂದ ಚಂದ್ರಶೇಖರ್ ರಾಯರ ಮಗಳು ಕೆ ಕವಿತಾ ಅವರನ್ನ ಬಂಧಿಸಿಕೊಂಡು ಬಂದಿರುವುದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಇಪ್ಪತ್ತೊಂದನೇ ತಾರೀಕುವರೆಗೂ ಅವರು ಕಸ್ಟಡಿಯಲ್ಲಿರ್ತಾರೆ. ತನಿಖಾ ಸಂಸ್ಥೆಗಳು ಯಾವುದೇ ಚುನಾವಣೆಯನ್ನು ನೋಡ್ ನೋಡಿಕೊಂಡು ತನಿಖೆಯನ್ನು ನಿಲ್ಲಿಸುವುದು ಅಥವಾ ಸ್ಥಗಿತಗೊಳಿಸುವುದು, ಮುಂದುವರಿಸುವುದನ್ನು ಮಾಡಲಿಕ್ಕೆ ಆಗೋದಿಲ್ಲ. ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಹೋಗ್ತಾ ಇರ್ತವೆ. ಒಂದೇ ಒಂದು ಆಪ್ಷನ್ ಏನಪ್ಪ ಅಂದರೆ, ಆರೋಪಿಗಳು ಯಾರಿದ್ದಾರೋ ಅವರು ಆರೋಪಿ ಅನ್ನಲ್ಲ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಲ್ಲಿ ದೋಷಿ ಅಂತಾರೆ. ದೋಷಿಗಳು ತಮಗೆ ಜಾಮೀನು ಕೇಳುವಾಗ, ಪೆರೋಲ್ಗಳನ್ನು ಕೇಳುವಾಗ ಹೇಳ್ಬೋದು, ನನಗೆ ಚುನಾವಣೆ ಇದೆ, ಆದ್ದರಿಂದ ನನ್ನ ಬಿಡುಗಡೆ ಮಾಡಿ ಅಂತ ಕೇಳ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಆದರೆ ಬಂಧನವನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಂದರೆ ಕ್ಷಣಗಣನೆ ಶುರುವಾಗಿದೆ ಅಂತ ಗೋಚರ ಆಗ್ತಾ ಇದೆ. ನೋಡೋಣ, ಕಾದು ನೋಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.